ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾವನಾತ್ಮಕ ಪ್ರೇಮಕಥೆ ನಾನೆಂದಿಗೂ ನಿನ್ನವನೇ ಭಾಗ 37. ಜಾನು, ನಾನು ಹೇಳ್ತಾ ಇರೋದು ನಿಂಗೆ ಕೇಳಿಸ್ತಾ ಇದೆ ತಾನೆ? ಇವತ್ತಿಂದ ನೀನು ಸಂಪೂರ್ಣವಾಗಿ ನನ್ನವಳಾಗ್ತೀಯಾ ಅಥವಾ ಇನ್ನೂ ಕಾಯಬೇಕಾ? ಅವಳು ನಿಧಾನವಾಗಿ ಅವನೆದೆಗೆ ಒರಗಿಕೊಂಡಳು. ಜ್ಯೇಷ್ಠ ಅವಳ ತುಟಿಗೆ ತನ್ನ ತುಟಿ ಬೆರೆಸಿದ. ಜಾನು, ಇವತ್ತು ನಾನೊಂದು ಕೇಳ್ತೀನಿ, ನೀನು ಇಲ್ಲ ಅಂತ ಹೇಳ್ಬಾರ್ದು. ಮರುದಿನ ಜ್ಯೇಷ್ಠನಿಗೆ ಒಂದು ಮೀಟಿಂಗ್ ಅಟೆಂಡ್ ಆಗಲು ಇದ್ದುದರಿಂದ ಅವನಿಗೆ ಹಾಸ್ಪಿಟಲ್ಗೆ ಬರಲು ಸಾಧ್ಯವಾಗಲಿಲ್ಲ. ಜನನಿ ಮತ್ತು ವಾರಿಜಾ ಅವರು ಡ್ರೈವರ್ನ ಸಹಾಯದೊಂದಿಗೆ ವೆಂಕಟೇಶ ಅವರನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿದ್ದರು. ಅವರನ್ನು ಪರೀಕ್ಷಿಸಿದ ವೈದ್ಯರು ಅವರಿಗೆ ಔಷಧಿಯನ್ನು ಬದಲಾಯಿಸಿ ಕೊಟ್ಟಿದ್ದರು. ಬಳಿಕ ಅವರ ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಕೆ ಕಾಣಿಸಿಕೊಂಡಿತು. ಮನೆಯವರೆಲ್ಲರ ಆತಂಕ ಕಡಿಮೆಯಾಯಿತು. ಚಿದಂಬರಂ ಅವರಿಗೂ ಮೊಮ್ಮಗನ ಮದುವೆ ನೋಡಬೇಕೆಂಬ ಆಸೆ ಇತ್ತು. ತಮ್ಮ ತೋಟದ ಮನೆಯಲ್ಲಿ ಮದುವೆ ಮಾಡಬೇಕೆಂದು ಹಠ ಹಿಡಿದು ಕುಳಿತಿದ್ದರು ಚಿದಂಬರಂ. ಸುನಂದಾ ಅವರು ತಮ್ಮ ಫ್ಲಾಟಿಗೆ ಶಿಫ್ಟ್ ಆದ ಬಳಿಕ ತಂದೆಯ ಬಳಿ ಮಾತಾಡುತ್ತಲೂ ಇರಲಿಲ್ಲ, ತವರು ಮನೆಗೆ ಬರುತ್ತಲೂ ಇರಲಿಲ್ಲ. ಸಹನಾ ಅವರು ಅಮೆರಿಕಕ್ಕೆ ಹೊರಡುವ ಮೊದಲು ಮದುವೆ ಮುಗಿಸಬೇಕೆಂದು ಜಲಜಾ ಅವರಿಗೂ ಆಸೆ ಇತ್ತು. ಆದ್ದರಿಂದ ಮತ್ತೆ 15 ದಿವಸಗಳಲ್ಲಿ ಜ್ಯೇಷ್ಠ ಮತ್ತು ಜನನಿಯ ಮದುವೆಯನ್ನು ಶಾಸ್ತ್ರೋಕ್ತವಾಗಿ ಗುರು ಹಿರಿಯರ ಸಮ್ಮುಖದಲ್ಲಿ ಚಿದಂಬರಂ ಅವರ ಫಾರ್ಮ್ ಹೌಸಿನಲ್ಲಿ ನೆರವೇರಿಸಲಾಗಿತ್ತು. ಅಂದು ರಾತ್ರಿ ಸಿರಿಯವರು ಕೇಸರಿ ಹಾಕಿ ಬಿಸಿ ಮಾಡಿದ ಹಾಲನ್ನು ಜನನಿಯ ಕೈಯಲ್ಲಿ ಕೊಡುತ್ತಾ ಹೇಳಿದರು. ಜ್ಯೇಷ್ಠ ಕಾಯ್ತಾ ಇರ್ತಾನೆ ಹೋಗು. ಅಂದು ಅವಳು ಉಟ್ಟಿದ್ದ ತಿಳಿಗುಲಾಬಿ ಬಣ್ಣದ ಸೀರೆಯಲ್ಲಿ ತುಂಬಾ ಮುದ್ದಾಗಿ ಕಾಣಿಸುತ್ತಿದ್ದಳು. ಅವಳು ರೂಮಿಗೆ ಬರುವಾಗ ಜ್ಯೇಷ್ಠ ಲ್ಯಾಪ್ಟಾಪ್ ಹಿಡಿದು ಏನೋ ಕೆಲಸ ಮಾಡುತ್ತಿದ್ದ. ತನ್ನ ಮನದನ್ನೇ ಹಾಲಿನ ಲೋಟದೊಂದಿಗೆ ಒಳಗೆ ಬರುತ್ತಲೇ ಬಾಗಿಲಿಗೆ ಬೋಲ್ಟ್ ಮಾಡಿ ಅವಳ ಸನಿಹ ಬಂದಾಗ ತನ್ನ ಕೈಯಲ್ಲಿದ್ದ ಹಾಲಿನ ಲೋಟವನ್ನು ಅವನತ್ತ ಚಾಚಿದ್ದಳು ಜನನಿ. ಮೊದಲು ನೀನು ಕುಡಿ ಜಾನು, ಆಮೇಲೆ ನಾನು ಕುಡೀತೀನಿ ಹೇಳಿದ ಜ್ಯೇಷ್ಠ. ಅದೆಲ್ಲ ಆಗಲ್ಲ, ಮೊದಲು ನೀವೇ ಕುಡಿಬೇಕು. ಮದುವೆ ಆದ ಮೇಲೆ ನೀವು ನಾನು ಹೇಳಿದ ಹಾಗೆ ಕೇಳ್ತೀನಿ ಅಂತ ಒಪ್ಕೊಂಡಿದ್ದೀರಾ, ಇನ್ನದಲ್ಲಿ ಚೇಂಜಸ್ ಇಲ್ಲ. ಆಯ್ತು, ಹೈಕಮಾಂಡ್ನಿಂದ ಆರ್ಡರ್ ಆದ್ಮೇಲೆ ಇನ್ನು ನಂದೇನಿದೆ ಎಂದು ಹೇಳುತ್ತಾ ಅವಳ ಕೈಯಲ್ಲಿದ್ದ ಹಾಲಿನ ಲೋಟವನ್ನು ತೆಗೆದು ಒಂದು ಸಿಪ್ ಕುಡಿದ. ಬಳಿಕ ಮುಖ ಗಂಟಿಕ್ಕಿಕೊಳ್ಳುತ್ತಾ, ಇದು ಬರೀ ಸಪ್ಪೆ, ನನ್ನ ಕೈಯಲ್ಲಿ ಕುಡಿಯೋಕೆ ಆಗಲ್ಲ, ನೀನೇ ಕುಡಿ. ನಿಂಗೆ ನನ್ಮೇಲೆ ಏನಾದ್ರೂ ಸಿಟ್ಟಿತ್ತಾ? ಅದನ್ನು ತೀರಿಸೋಕೆ ಅಂತ ಸಪ್ಪೆ ಹಾಲು ತಗೊಂಡು ಬಂದ್ಯಾ? ಅವಳನ್ನೇ ತೀಕ್ಷ್ಣವಾಗಿ ನೋಡುತ್ತಾ ಕೇಳಿದ ಜ್ಯೇಷ್ಠ. ಆಂ ಹೌದಾ? ನಂಗೆ ಗೊತ್ತಿಲ್ಲ, ಅಮ್ಮ ಕೊಟ್ರು, ಅದನ್ನ ನಾನು ಹಾಗೆ ತಗೊಂಡು ಬಂದೆ. ನಿಮ್ಮ ಮೇಲೆ ಹಾಗೇನಾದ್ರೂ ಸಿಟ್ಟಿದ್ರೆ ಅದು ನಂಗಲ್ಲ, ನಿಮ್ಮಮ್ಮಂಗೆ ಎಂದು ಹೇಳಿ ನಕ್ಕಳು ಜನನಿ. ಬಳಿಕ ಅವಳೂ ಹಾಲು ಕುಡಿದು ರುಚಿ ನೋಡಿದಳು. ಇದು ಸಪ್ಪೆ ಅಲ್ಲ, ಸಿಹಿಯಾಗಿಯೇ ಇದೆ. ನಿಮಗೆ ಸಕ್ಕರೆ ಸಾಕಾಗಿಲ್ಲ ಅಂದ್ರೆ ಈಗ ಹಾಕಿ ತರ್ತೀನಿ ಎಂದು ಅಲ್ಲಿಂದ ಹೊರಡಲನುವಾದಳು ಜನನಿ. ಅವನು ಅವಳನ್ನು ತಡೆದು ಅವಳ ತೋಳುಗಳನ್ನು ಹಿಡಿದು ಹೇಳಿದ.
ಹೌದಾ, ಹಾಗಾದ್ರೆ ನೋಡ್ತೀನಿ ಕೊಡು. ಎಂದು ಹೇಳಿ ಮತ್ತೆ ಅವಳ ಕೈಯಿಂದ ಹಾಲಿನ ಲೋಟವನ್ನು ತೆಗೆದು ಅವಳು ತುಟಿಯಿಟ್ಟು ಕುಡಿದ ಜಾಗದಲ್ಲಿ ಮತ್ತೆ ಅವನು ತುಟಿಯಿಟ್ಟು ಕುಡಿದ. ಈಗ ಸರಿಯಾಗಿದೆ. ನೀನು ನಿನ್ನ ತುಟಿಯಿಂದ ಜೇನು ಬೆರೆಸಿದ್ಯಲ್ಲ, ಸರಿಯಾಗಿದೆ, ಸ್ವೀಟಾಗಿದೆ. ಎಂದು ಹೇಳುತ್ತಾ ಹಾಲು ಕುಡಿದ. ಬಳಿಕ ಅವಳ ಪಕ್ಕದಲ್ಲಿ ಅವಳಿಗೊರಗಿ ಕುಳಿತುಕೊಳ್ಳುತ್ತಾ ಕೇಳಿದ, ಈಗ ನಿನ್ನ ಆಸೆಗಳನ್ನು ನೆರವೇರಿಸಿದ್ದೀನಿ. ನೀನು ಹೇಳಿದ ಹಾಗೆ ಕೇಳಿದ್ದೀನಿ. ಅದಕ್ಕೆ ನಂಗೆ ಏನ್ ಕೊಡ್ತೀಯಾ? ನಾನು ಕೇಳಿದ್ದೆಲ್ಲ ಕೊಡ್ತೀಯಾ? ಅವನ ಕಣ್ಣುಗಳಲ್ಲಿ ತುಂಟತನವಿತ್ತು. ಜನನಿ ಮೌನವಾಗಿ ಲಜ್ಜೆಯಿಂದ ತಲೆ ತಗ್ಗಿಸಿ ಕುಳಿತಿದ್ದಳು. ಅವನು ಅವಳ ಅತ್ಯಂತ ಸಮೀಪ ಬಂದು ಕೇಳಿದ, ಜಾನು, ನಾನು ಹೇಳ್ತಾ ಇರೋದು ನಿಂಗೆ ಕೇಳಿಸ್ತಾ ಇದೆ ತಾನೆ? ಇವತ್ತಿಂದ ನೀನು ಸಂಪೂರ್ಣವಾಗಿ ನನ್ನವಳಾಗ್ತೀಯಾ ಅಥವಾ ಇನ್ನೂ ಕಾಯ್ಬೇಕಾ? ಅವಳು ನಿಧಾನವಾಗಿ ಅವನೆದೆಗೆ ಒರಗಿಕೊಂಡಳು. ಜ್ಯೇಷ್ಠ ಅವಳ ತುಟಿಗೆ ತನ್ನ ತುಟಿ ಸೇರಿಸಿದ. ಅವಳಿಗೆ ತನ್ನ ಒಲವಿನ ಧಾರೆ ಎರೆದ. ಜಾನು, ಇವತ್ತು ನಿನ್ನತ್ರ ನಾನೊಂದು ಕೇಳ್ತೀನಿ, ನೀನು ಇಲ್ಲ ಅಂತ ಹೇಳ್ಬಾರ್ದು. ಅವನೇನು ಕೇಳಬಹುದೆಂದು ಅರಿವಿಲ್ಲದ್ದರಿಂದ ಜನನಿ ಅಚ್ಚರಿಯಿಂದ ಅವನತ್ತ ನೋಟ ಬೀರಿದಳು. ಇವತ್ತಿಂದ ನೀನು ನನ್ನ ಏಕವಚನದಲ್ಲಿ ಕರೀಬೇಕು. ಜ್ಯೇಷ್ಠ ಅಂತ ಕರೆದ್ರೆ ಸಾಕು. ನೀವು, ತಾವು ಅಂತೆಲ್ಲ ನನ್ನ ಕರೀಬೇಡ. ನೀನು ಹಾಗೆಲ್ಲ ಕರ್ದಾಗ ನಾನು ನಿಂಗೆ ದೂರದವನೇನೋ ಅಂತ ಅನ್ನಿಸುತ್ತೆ. ತನ್ನ ಮನದ ಭಾವನೆಗಳನ್ನು ಹೇಳಿಕೊಂಡ. ಆಯ್ತು, ಟ್ರೈ ಮಾಡಿ ನೋಡ್ತೀನಿ. ಅವಳು ಅಷ್ಟು ಹೇಳುತ್ತಲೇ ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು ಮುಖದ ತುಂಬ ಮುತ್ತಿನ ಮಳೆಗರೆದಿದ್ದ ಜ್ಯೇಷ್ಠ. ಜಾನು, ನೀನು ನನ್ನ ಬದುಕಿನ ಜೇನು. ನಿನ್ನ ಹೀರಿದಷ್ಟು ಇನ್ನೂ ಹೀರ್ಬೇಕು ಅಂತ ಆಸೆ ಆಗುತ್ತೆ. ನೀನು ನಂಗಾಗಿ ಹುಟ್ಟಿದವಳು ಅಂತ ಅನ್ನಿಸ್ತಾ ಇದೆ. ಅವಳನ್ನು ತನ್ನಲ್ಲಿ ಸೇರಿಸಿಕೊಂಡು ಹೇಳಿದ ಜ್ಯೇಷ್ಠ. ನನ್ನಿಂದ ನೀನು ಸುಖ, ಸಂತೋಷ, ನೆಮ್ಮದಿ ಕಾಣುವುದಾದರೆ ಅದಕ್ಕಿಂತ ಖುಷಿ ನಂಗೆ ಬೇರೆ ಯಾವುದೂ ಇಲ್ಲ. ತನ್ನ ಜೀವನವನ್ನು ತುಂಬಲು ಬಂದ ಅವಳನ್ನು ಮತ್ತೂ ಬಿಗಿಯಾಗಿ ಅಪ್ಪಿಕೊಳ್ಳುತ್ತಾ ಹೇಳಿದ ಜ್ಯೇಷ್ಠ. ನನ್ನ ಜೊತೆ ಬದುಕು ಹಂಚಿಕೊಳ್ಳೋಕೆ ಬಂದಿರೋ ನೀನು ಅಂದ್ರೆ ನಂಗೆ ಪ್ರಾಣ. ನಿನ್ನ ಅದೆಷ್ಟು ಬಾರಿ ನೋಡಿದ್ರೂ ನನ್ನ ಕಣ್ಣು ತಣಿಯಲ್ಲ. ಇನ್ನೂ ಇನ್ನೂ ನೋಡ್ಬೇಕು ಅಂತ ಆಸೆ. ನಿನ್ನ ಅದೆಷ್ಟು ಬಾರಿ ಮುದ್ದಿಸಿದ್ರೂ ಇನ್ನೂ ಮುದ್ದಿಸುವ ಆಸೆ. ಯಾಕೆ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ನಿಂಗೆ ಏನಾದ್ರೂ ಗೊತ್ತಾಗುತ್ತಾ? ಬೇಕೆಂದೇ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದ ಜ್ಯೇಷ್ಠ. ನಂಗೆ ಗೊತ್ತು. ಅವಳು ಮೆಲ್ಲನುಸುರಿದಳು. ನಿಮಗೆ ನನ್ಮೇಲೆ ತುಂಬಾ ತುಂಬಾ ಪ್ರೀತಿ ಇದೆ, ಅದಕ್ಕೆ. ಜನನಿ ನಾಚಿಕೊಳ್ಳುತ್ತಾ ಮೆಲ್ಲನೆ ಉತ್ತರಿಸಿದ್ದಳು. ಹಾಗಾದ್ರೆ ನಂಗೆ ನಿನ್ಮೇಲಿರೋದು ಅನುಕಂಪ ಅಲ್ಲ ಪ್ರೀತಿ ಅಂತ ಈಗ್ಲಾದ್ರೂ ಒಪ್ಪಿಕೊಂಡಿಯಲ್ಲ, ನನ್ನ ಜೀವನ ಪಾವನವಾಯಿತು. ಅವಳ ಉತ್ತರ ಅವನಿಗೆ ತೃಪ್ತಿ ತಂದಿದ್ದು ಅವಳನ್ನು ಆರಾಧನಾ ಭಾವದಿಂದ ನೋಡುತ್ತಾ ಅವಳ ಕೆನ್ನೆ, ತುಟಿ, ಕಣ್ಣು, ಕತ್ತುಗಳ ಮೇಲೆಲ್ಲ ತನ್ನ ಪ್ರೀತಿಯ ಮುದ್ರೆಯನ್ನು ಒತ್ತುತ್ತಾ ಹೋಗಿದ್ದ. ನೀವು ಹೀಗೆ ನನ್ನ ಮುದ್ದಿಸ್ತಾ ಇದ್ರೆ ನಿಮ್ಮ ಪ್ರೀತಿಯ ಬಿಸಿಗೆ ನಾನು ಮೇಣದ ಹಾಗೆ ಕರಗಿ ಹೋಗ್ತೀನಷ್ಟೆ. ಎಂದು ಹೇಳುತ್ತಾ ಅವನಿಂದ ಬಿಡಿಸಿಕೊಂಡು ಕನ್ನಡಿ ಮುಂದೆ ಬಂದು ನಿಂತುಕೊಂಡಿದ್ದಳು ಜನನಿ. ಅಂದು ಅವಳು ಆಸ್ಪತ್ರೆಯಲ್ಲಿದ್ದಾಗ ಕನ್ನಡಿ ಕೇಳಿದ್ದಳಲ್ಲ, ಇಂದು ಮುಖ ನೋಡಿಕೊಳ್ಳಲು ಕನ್ನಡಿ ನೋಡುತ್ತಿದ್ದಾಳೇನೋ ಎಂದು ಜ್ಯೇಷ್ಠ ಹೇಳಿದ. ಈಗ ನಿನ್ನ ಮುಖದಲ್ಲಿರುವ ಕಲೆ ಯಾರಿಗೂ ಕಾಣಿಸ್ತಾನೇ ಇಲ್ಲ. ಅಲ್ಲಿ ಏನ್ ನೋಡ್ತಾ ಇದ್ದೀಯಾ? ನನ್ನ ಕೆನ್ನೆ, ತುಟಿ, ಕಣ್ಣು, ಕತ್ತು ಎಲ್ಲ ಇರ್ಬೇಕಾದ ಜಾಗದಲ್ಲಿ ಇದೆಯೋ ಅಥವಾ ಇಲ್ವೋ ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ನೋಡೋಕೆ ಬಂದಿದ್ದು. ನಸು ಮುನಿಸಿನಿಂದ ಹೇಳಿದಳು ಜನನಿ.
ಎಲ್ಲಾನೂ ಎಲ್ಲೆಲ್ಲಿ ಇರ್ಬೇಕೋ ಅಲ್ಲಲ್ಲೇ ಇದೆ. ನಾನೇನೂ ತಿಂದ್ಹಾಕಿಲ್ಲ. ನೀನೇ ನೋಡ್ಕೊಂಡು ಕನ್ಫರ್ಮ್ ಮಾಡ್ಕೊಂಡ್ಯಲ್ಲ ಅವನು ನಗುತ್ತಾ ಅವಳಿಗೆ ಉತ್ತರಿಸಿದ. ಅಂದು ರಾತ್ರಿ ಅವರಿಬ್ಬರ ಮೈಮನ ಬೆಸೆದಾಗ ಅವರಿಬ್ಬರಿಗೂ ಬದುಕು ಪೂರ್ಣವಾದ ಅನುಭವವಾಗಿತ್ತು. ಒಲಿದ ಜೀವಗಳು ಒಂದಾಗಿದ್ದವು. ಇವತ್ತಿಗೆ ನನ್ನ ಜನ್ಮ ಸಾರ್ಥಕ ಆಯ್ತು ಅಂತ ಅನ್ನಿಸ್ತಾ ಇದೆ ಅವಳನ್ನು ತನ್ನೆದೆಯೊಳಗೆ ಹುದುಗಿಸಿಕೊಳ್ಳುತ್ತಾ ಅವಳ ಕಿವಿಯಲ್ಲಿ ಪಿಸುಗುಟ್ಟಿದ ಜ್ಯೇಷ್ಠ. ಇವರ ಮದುವೆ ಕಾರ್ಯಕ್ರಮಗಳೆಲ್ಲ ಮುಗಿಯುತ್ತಲೇ ಸಹನಾ ಅವರು ಮತ್ತೆ ಅಮೆರಿಕಕ್ಕೆ ಹೊರಟಿದ್ದರು. ಆ ದಿನವೇ ಸುನಂದಾ ಅವರಿಂದ ಸಹನಾಗೆ ಒಂದು ಕರೆ ಬಂದಿತ್ತು. ಸಹನಾ, ನೀನು ಈಗ ಎಲ್ಲಿದ್ದೀಯಾ? ನಿನ್ನಿಂದ ನಂಗೆ ಒಂದು ಸಹಾಯ ಆಗ್ಬೇಕಾಗಿತ್ತು. ನೀನು ಈ ಕೂಡ್ಲೇ ಉಮಾ ನರ್ಸಿಂಗ್ ಹೋಮ್ಗೆ ಬರೋಕೆ ಆಗುತ್ತಾ? ತಂಗಿಯ ಬಳಿ ಕೇಳಿದರು. ಯಾಕೆ ಅಕ್ಕಾ? ಏನಾಯ್ತು? ಅಲ್ಲಿ ಯಾರಿದ್ದಾರೆ? ಸಹನಾ ಅವರು ಗಾಬರಿಯಿಂದ ವಿಚಾರಿಸಿಕೊಂಡರು. ಅದು, ಶಾಶ್ವತಿಯನ್ನ ಅಲ್ಲಿ ಅಡ್ಮಿಟ್ ಮಾಡಿದೀನಿ. ನಂಗೆ ಕೈಕಾಲೇ ಆಡ್ತಾ ಇಲ್ಲ. ಅಷ್ಟು ಆತಂಕ ಆಗಿದೆ. ಅಪ್ಪ ಅಮ್ಮಂಗಂತೂ ನಾನು ಬೇಡ. ಅವರಿಬ್ಬರೂ ನಂಗೆ ಯಾವ ರೀತೀಲೂ ಸಹಾಯ ಮಾಡೋಕೆ ಸಿದ್ಧರಿಲ್ಲ. ನನ್ನ ದೊಡ್ಡ ಮಗಳು ಅವಳ ಗಂಡ ಫಾರಿನ್ ಟೂರ್ ಅಂತ ಹೋಗಿದ್ದಾರೆ. ಅವರು ಕೂಡ ಊರಲ್ಲಿಲ್ಲ. ನಾನು ನಿನ್ನನ್ನೇ ನಂಬಿದೀನಿ. ನೀನೇ ಈಗ ನಂಗೆ ಸಹಾಯ ಮಾಡ್ಬೇಕು. ಹಾಗಾದರೆ ಶಾಶ್ವತಿಗೆ ಏನಾಗಿದೆ? ಅದನ್ನು ಸುನಂದಾ ಅವರು ಬಾಯಿ ಬಿಟ್ಟು ಹೇಳಿರಲಿಲ್ಲ. ಶಾಶ್ವತಿಗೆ ಏನಾಗ್ತಿದೆ ಅಕ್ಕಾ? ಹುಷಾರಿಲ್ವಾ? ಕೇಳಿದರು ಸಹನಾ. ಅದು, ಅವಳು ಅಬಾರ್ಷನ್ ಮಾಡಿಸೋಕೆ ಅಂತ ಮೆಡಿಕಲ್ ಶಾಪಿಂದ ಯಾವುದೋ ಟ್ಯಾಬ್ಲೆಟ್ ತಗೊಂಡು ತಿಂದಿದಾಳೆ. ಈಗ ಪ್ರಾಣಕ್ಕೆ ಸಂಚಕಾರ ಬಂದಿದೆ. ನಂಗೆ ತುಂಬಾ ಟೆನ್ಷನ್ ಆಗಿದೆ. ಐಸಿಯುನಲ್ಲಿ ಒದ್ದಾಡ್ತಿದಾಳೆ. ನಂಗೀಗ ಸಹಾಯ ಮಾಡೋಕೆ ನಮ್ಮವರು ಅಂತ ಯಾರೂ ಇಲ್ಲ. ಅದಕ್ಕೆ ನಿನ್ನತ್ರ ಕೇಳ್ತಾ ಇರೋದು. ನಾನಿವತ್ತು ಅಮೆರಿಕಕ್ಕೆ ಹೊರಡ್ಬೇಕಾಗಿತ್ತು. ಆದ್ರೂ ನಿಂಗೆ ಇಲ್ಲ ಅಂತ ಹೇಳೋಕೆ ಮನಸ್ಸಿಲ್ಲ. ಆಯ್ತು, ನಾನು ಈಗ್ಲೇ ಹೊರಟು ಉಮಾ ನರ್ಸಿಂಗ್ ಹೋಮ್ಗೆ ಬರ್ತೀನಿ ಹೇಳಿದರು ಸಹನಾ. ಸಹನಾ ಅವರು ಆಸ್ಪತ್ರೆಗೆ ಬಂದಾಗ ಅತ್ತು ಅತ್ತು ಸೊರಗಿದ ಅಕ್ಕನ ಮುಖ ಕಂಡು ಅವರ ಮನಸ್ಸು ಕರಗಿತ್ತು. ಶಾಶ್ವತಿಯ ಕಂಡೀಷನ್ ಹೇಗಿದೆ? ಡಾಕ್ಟರ್ ಏನ್ ಹೇಳ್ತಿದಾರೆ? ಅಕ್ಕನನ್ನು ವಿಚಾರಿಸಿದರು. ಪೇಷಂಟ್ ಕಂಡೀಷನ್ ತುಂಬಾ ಕ್ರಿಟಿಕಲ್, ಏನೂ ಹೇಳೋಕಾಗಲ್ಲ ಅಂತ ಹೇಳಿದ್ರು. ನಂಗೆ ತಿಳಿಸದೆ ಅವಳೇ ಏನೋ ಮಾಡೋಕೆ ಹೋಗಿ ಇನ್ನೇನೋ ಆಗಿಹೋಯ್ತು. ನಂಗೀಗ ನನ್ನ ಮಗಳು ಬದುಕಿ ಸಿಕ್ಕಿದ್ರೆ ಸಾಕು ಅಳುತ್ತಾ ತಂಗಿಯ ಬಳಿ ಹೇಳಿದರು ಸುನಂದಾ. ಯಾವ ಡಾಕ್ಟರ್ ಶಾಶ್ವತಿಗೆ ಟ್ರೀಟ್ಮೆಂಟ್ ಮಾಡ್ತಾ ಇರೋದು? ನಾನು ಹೋಗಿ ಅವರತ್ರ ಮಾತಾಡ್ಕೊಂಡು ಬರ್ತೀನಿ ಅಕ್ಕನ ಬಳಿ ಹೇಳಿದರು ಸಹನಾ. ಡಾಕ್ಟರ್ ಮಾನಸ ಅಂತ. ಅವರು ನನ್ನನ್ನೇ ಚೆನ್ನಾಗಿ ಬೈದಿದ್ದಾರೆ. ಮೊದ್ಲು ವೈದ್ಯರನ್ನ ಭೇಟಿಯಾಗೋ ಬದ್ಲು ನೀವೇ ಸ್ವಯಂ ವೈದ್ಯಕೀಯ ಮಾಡ್ತೀರಾ, ಆಮೇಲೆ ಪರಿಸ್ಥಿತಿ ಕೈಮೀರಿದ್ಮೇಲೆ ನಮ್ಮತ್ರ ಬಂದು ಹೆಚ್ಚು ಕಡಿಮೆ ಆದ್ರೆ ನಮ್ಮ ತಲೆಗೆ ಕಟ್ತೀರಾ ಅಂತ ಚೆನ್ನಾಗಿ ಬೈದ್ಬಿಟ್ರು. ನಾನೀಗ ಅವರತ್ರ ಮಾತಾಡೋಕೆ ಬರಲ್ಲ. ನೀನೇ ಹೋಗಿ ಮಾತಾಡ್ಕೊಂಡ್ ಬಾ. ಸಹನಾ ಅವರು ವೈದ್ಯರ ಬಳಿ ಮಾತಾಡಲು ಹೊರಟರು. ಡಾಕ್ಟರ್ ಮಾನಸ ಅವರ ಬಳಿ ಮಾತಾಡಿದ ಬಳಿಕ ಸಹನಾ ಅವರಿಗೆ ಶಾಶ್ವತಿಯ ಪರಿಸ್ಥಿತಿ ತುಂಬಾ ಬಿಗಡಾಯಿಸಿದೆ, ಅವಳೀಗ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದಾಳೆ ಎಂದು ತಿಳಿಯಿತು. ಅವಳು ಈ ರೀತಿ ಮಾಡುತ್ತಿರುವುದು ಇದೇ ಮೊದಲಲ್ಲ ಎಂದೂ ಅರಿವಾಯಿತು ಸಹನಾಗೆ.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.